ಇಸ್ರೇಲ್ ವಿಶೇಷವಾದ 171ನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳ ಜನ್ಮ ಜಯಂತಿ ಅಂಗವಾದ ವಿಶೇಷವಾದ ಇಸ್ರೇಲ್ ಮನ್ನಡಿ ಎಂಕಲ್ ಮಾತ ಬೆನರ ಬೈದ ಐಟ್ಲೊಂಜಿ ಖುಷಿ.
ಗುರುನಾರಾಯಣ ಸ್ವಾಮಿಲೆನ ಅನುಗ್ರಹ ಇಪ್ಪಾಡು ಪನ್ಪಿಂಚಿತ್ ಪ್ರಾರ್ಥನೆ ಎಂಕುಲು ಮಾತೆರ್ಲ ಸೇರ್ದು ಮಲ್ಪುವ.
ಜಾತಿ ಮತ ಪೂರ ಬದುಕದಿದ್ದು ಪೂರ ಒಟ್ಟಿಗೆ ಸೇರಿದ ಒಂಜಿ ದೇವೆರ್ನ ಒಂಜಿ ಪೂಜಾ ಕಾರ್ಯಕ್ರಮ ಮಲ್ತೊಂದುಲ್ಲ ಒಂದಕ್ಕೆ.
ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂದು ಸಾರಿದ ತತ್ವವನ್ನು ಸಾರಿದ ಒಂದು ಗುರುಗಳ ಈ ಒಂದು ಪೂಜೆಯನ್ನು ಮಾಡುವುದು.
ಇಸ್ರೇಲ್ದ ಮಾತ ಬಾಂಧವ್ಯರು ಸೇರ್ದು ನಮ್ಮ ಒಂಜಿ ಪೊರ್ಲುದ ಈ ಒಂಜಿ ಕಾರ್ಯಕ್ರಮ ಮಾಡ್ತದಲ್ಲ.
ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು ಕುಡೊಂಜಿ ವಿಡಿಯೋ ನಿಕ್ಲೆನ ಮಾತೆರೆಲ್ಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ್ಮ ಇಸ್ರೇಲ್ 171ನೇ ವರ್ಷದ ಶ್ರೀ ಗುರು ನಾರಾಯಣ ಗುರುಕ್ಲೆನ ಜನ್ಮದಿನ ಆಚರಣೆ ಮಲ್ತೊಂದುಲ್ಲ. ಭಜನೆ ಬೊಕ್ಕ ಅಂಚನೆ ಪೂಜೆದ ಒಟ್ಟುಗು ಆರ್ನ ಜನ್ಮದಿನವನ್ನು ಎಂಕುಲು ಇಸ್ರೇಲ್ ಇನಿ ಸೆಲೆಬ್ರೇಷನ್ ಮಲ್ಪನಂಚಿತ್ನ. ಸೊ ಅಂಚನೆ ಪೂಜಾ ಯುವಕ ಸಾರ್ವಜನಿಕ ಅನ್ನ ಸಂತರ್ಪಣೆ ಎಲ್ಲ ಉಂಡು. ಅಂಚ ಏನ ಮಾತ ಇನಿ ನಡತೊಂದುಂಡು ಇಸ್ರೇಲ್ ಉದಿತ ವಿಚಾರಡು ಎಂಕುಲು ವಿಡಿಯೋ ನಿಕ್ಲೆಗ್ ಪಾಡೊಂದುಲ್ಲ. ಅಂಚನೆ ಏರ್ ಮಾತ ಸುರುಕಾದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತೊಂದುಲ್ಲ, ಆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ದಾಯ ಪಂಡಂಡ ಇಸ್ರೇಲ್ ನಡಪುನ ಅಂಚಿತ್ನ ಕಾರ್ಯಕ್ರಮ ಆದಿಪ್ಪು ಮೂಲಿ ಎಂಕುಲು ದಾದ ಮಾತ ಮಲ್ಪ ಉಂದಿತ್ತ ವಿಚಾರಡು ಎಂಕುಲು ಈ ಚಾನಲ್ ನಿಕ್ಲೆಗ್ ಪಾಡ್ಪ. ಅಂಚನ ತಡ ಮಲ್ಪನ ಬಡ್ಚಿ ದಾದ ಮಾತ ಆ ಒಂದು ನಮ್ಮ ಈ ವಿಡಿಯೋಡು ತೆರಿಯೋಣ. ನಮಸ್ಕಾರ ಅಣ್ಣ.
ನಮಸ್ತೆ.
ಎಂಚೊಲ್ಲರು?
ಓಕೆ ಸರ್, ಆರಾಮ.
ನಮಸ್ಕಾರ ನಮಸ್ತೆ. ನಮಸ್ತೆ. ನಮಸ್ಕಾರ ದನಿ, ಎಂಚೊಲ್ಲರು? ಹಲೋ, ಓಕೆನೆ. ಏನಣ್ಣ ದಾದ ಮಲ್ತೊಂದುಲ್ಲಾರ?
ಮಿಕ್ಸಿಂಗ್ ಮಿಕ್ಸಿಂಗ್
ಮಿಕ್ಸಿಂಗ್ ಕೆಬಿಜಿ ಪಲ್ಯ. ದಾಯಪಂಡ ಮೂಲು ಒಗ್ಗರಣೆ ಪಾಡ್ನೆ.
ಮೂಲು ಒಗ್ಗರಣೆ ಪಾಡ್ನ.
ದಾಯಪಂಡ ಅನ್ನದಾನ ಎಲ್ಲ ಉಂಡು. ಸಸಣ್ಣ ನಮಸ್ಕಾರ, ಎಂಚೊಲ್ಲರು? ಆರಾಮನೆ. ನಮಸ್ಕಾರ ಅಣ್ಣ, ಹೇಗಿದ್ದೀರಿ? ಸುಶನ್ ಇದ್ದಾರೆ ಅಣ್ಣ. ಎಂಕ್ಲೆಗ್ಲ ದಾಲ ಉಂಡೆ? ಎಂಕ್ಲೆಗ್ಲ ದಾಲ ಉಂಡೆ? ಪದ್ಮನ್ನೆಲ್ಲ ಉಲ್ಲೇರು. ಜೋಡು ಪನ್ಲೆ.
171ನೇ ವರ್ಷದ ಗುರುನಾರಾಯಣ ಸ್ವಾಮಿಲೆನ ಗುರು ಜಯಂತಿ ಮಲ್ತೊಂದುಲ್ಲ ಇಸ್ರೇಲ್. ವಿಶೇಷವಾದ ಗುರುನಾರಾಯಣ ಸ್ವಾಮಿಲೆನ ಫೋಟೋ ಪೂರ ದೀವೊಂದು ಅರೆಗ್ ಪೂಜೆ ಮಲ್ತೊಂದು ಅಂಚನೆ ವಿಶೇಷವಾದ ಭಜನೆ ಕಾರ್ಯಕ್ರಮ, ಅಂಚನೆ ಬೊಕ್ಕ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಪೂರ ದೀವೊಂದ ಮಾತೆರೆಗ್ಲ ಗುರುನಾರಾಯಣ ಸ್ವಾಮಿಲೆನ ಅನುಗ್ರಹ ಇಪ್ಪಾಡು ಪನ್ಪಿಂಚಿತ್ ಪ್ರಾರ್ಥನೆ ಎಂಕುಲು ಮಾತೆರ್ಲ ಸೇರ್ದು ಮಲ್ಪುವ. ಮಾತೆರ್ಲ ಶುಭ ಹಾರೈಸಲೆ.
ನಮ್ಮ ಪ್ರಥಮತವಾದ ಗಣಪತಿ ದೇವರ ವಿಘ್ನ ವಿನಾಶಕಾಯನಂಚಿನ ಗಣಪತಿ ದೇವರ ಮಾತೆರ್ಲ ಕೈ ಮುಗಿದು ಕಣ್ಣು ಮುಚ್ಚಿದು ನಿಷ್ಕಲ್ಮಶವಾಯಿನಂಚಿನ ಮನಸ್ಸು ಪ್ರಾರ್ಥನೆ ಮಾಡ್ತವನಗ. ಈ ಸ್ಥಳ ಶುದ್ಧಿ ಉಂಡ ಜಾಗ ಶುದ್ಧಿ ಉಂಡ ನಂಗೆ ದಾಲ ತೆರಿಯಂದು ನಮ್ಮನ ಮನಸ್ಸನ್ನು ಮಾತ ಶುದ್ಧಿ ಒಂದು ಇನ್ನು ನಮ್ಮ ಗುರುನಾರಾಯಣ ಸ್ವಾಮಿಲ್ನ 171ನೇ ವರ್ಷದ ಗುರು ಅರ್ನ ಜಯಂತಿದ ಅನುಸಾರವಾದ ಇಸ್ರೇಲ್ ಪನ್ಪಿನ ಪುಣ್ಯ ಮನ್ನಡ್ಲ ನಮ್ಮ ಈ ಒಂದು ಜಯಂತಿನ ಆಚರಿಸುವ ಒಂದು ಬರೋಂದಿಲ್ಲ. ವಿಶೇಷವಾದ ಈ ಸರ್ತಿಲ ಅವೇನೇ ಒಂಜಿ ಕಾರ್ಯಕ್ರಮ ಮಲ್ಪೊಡು ಕಿಂಚಿತ್ತು ದಂಡಲ್ಲ ನಮ್ಮ ಮಾತೆರೆ ಗುರುನಾರಾಯಣ ಸ್ವಾಮಿಲ ಅನುಯಾಯಿಲು ಮಾತ ಸೇರೊಂದು ಈ ಒಂಜಿ ಪೂಜಾ ಕಾರ್ಯಕ್ರಮ ಮಲ್ಪ. ಪ್ರಥಮತವಾದ ಪ್ರಾರಂಭಡು ವಿಘ್ನ ವಿನಾಶಗಳ ಪ್ರಾರ್ಥನೆ ಮತ್ತೊಂದು ಎಂಕಲ್ನ ಒಂಜಿ ಕಾರ್ಯಕ್ರಮ ಆವಡು ಒವೇ ಒಂಜಿ ವಿಚಾರದ ದಶ ದೋಷ ಆವಡು ವಿಘ್ನಲು ಬರ್ರೆ ಬಲ್ಲಿ ವಿಘ್ನಗಳನ್ನು ಪೂರ ತಟ್ಟು ಪಾರಾದ ಕೊರ್ದು ಅಮೃತನ ಮಾತ್ರೆಗ್ಲ ಎಂಕಲು ಸೇರ್ದಿಂಚಿತ್ತಿ ಭಕ್ತರಿಗಾವಡೆ ಗುರುನಾರಾಯಣ ಸ್ವಾಮಿನ ಭಕ್ತಾಭಿಮಾನಿಗಳ ಆವಡೆ ಒವೇ ಒಂಜಿ ತರದ ದೋಷ ಬರ ನಿಲಕ ಅನುಗ್ರಹ ಮಲ್ತು ಕೊರಡು. ನಮ್ಮ ನಮ್ಮಿಂಚಿ ಸತ್ಯವಲ್ಲ ಅಂಚನೆ ಗುರುನಾರಾಯಣ ಸ್ವಾಮಿಗಳ ಅನುಗ್ರಹ ಮಾತೆರೆಗೆ ಇಪ್ಪಾಡು.
ಇವತ್ತು ಒಂದು ನಾರಾಯಣ ಗುರುಗಳ ಒಂದು 171ನೆಯ ಜನ್ಮದಿನೋತ್ಸವ ಪ್ರಯುಕ್ತ ನಾವು ಇಸ್ರೇಲ್ನಲ್ಲಿ ಎಲ್ಲರೂ ಎಲ್ಲ ಸರ್ವ ಧರ್ಮದವರು ಸೇರಿ ಜಾತಿ ಮತ ಭೇದ ಎಲ್ಲ ಮರೆತು ಎಲ್ಲರೂ ಒಟ್ಟಿಗೆ ಒಂದೊಂದು ರೀತಿಯ ಬಗೆ ಬಗೆಯ ಖಾದ್ಯವನ್ನು ರೆಡಿ ಮಾಡಿಕೊಂಡು ಇವತ್ತು ಇನ್ನು ಎಲ್ಲ ಸೇರಿದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪೂಜೆ, ಗುರುಪೂಜೆ, ಗುರುನಮನ ಹಾಗೆ ಪುಷ್ಪಾರ್ಚನೆ ಎಲ್ಲ ಆರಂಭವಾಗ್ತದೆ. ಈ ಕಾರ್ಯಕ್ರಮಕ್ಕೆ ನಾನು ಮೊದಲದಾಗಿ ಶುಭಾಶಯ ಕೋರ್ತಾ ಇದ್ದೇನೆ. ಅದಕ್ಕೆ ಎಲ್ಲರೂ ಮತ್ತಷ್ಟು ಜನ ಬರಲಿ ಅಂತೇಳಿ ನಾನು ಇಷ್ಟಪಡ್ತಾ ಇದ್ದೇನೆ.
ಜನ್ಮದಿನ ನಾಳೆ ಅವರ 7ನೇ
ಸೆಪ್ಟೆಂಬರ್.
ನಾವು ಮಾತ್ರ ಇಲ್ಲಿ ಇವತ್ತು ಆಚರಿಸ್ತಾ ಇದ್ದೇವೆ.
ಇವತ್ತಿನ ಭಾರತದ ಟೈಮಿಂಗ್ ಸಾಧಾರಣ 7ನೇ ತಾರೀಕು ಬರ್ತದೆ. ಹಾಗಾಗಿ ಇವತ್ತು ದಿನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಹಳಷ್ಟು ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂದು ಸಾರಿದ ತತ್ವವನ್ನು ಸಾರಿದ ಒಂದು ಗುರುಗಳ ಈ ಒಂದು ಪೂಜೆಯನ್ನು ಮಾಡುವುದು ನಮಗೆ ಒಂದು ಪುಣ್ಯದ ಕೆಲಸ ಎಂದು ನಾವು ತಿಳಿದಿದ್ದೇವೆ. ಧನ್ಯವಾದ. Thank you.
ಗುರುದೇವ ನೀ ಎಲ್ಲಿರುವೆ, ಎಲ್ಲೋ ಏಕೋ ಅಡಗಿರುವೆ, ನೀ ಬಾ ನೀ ಬಾ ನೀ ಬಾ ನೀ ಬಾ.
ಗುರುದೇವಾ ನೀ ಎಲ್ಲಿರುವೆ? ಎಲ್ಲೋ ಏಕೋ ಅಡಗಿರುವೆ. ನೀ ಬಾ, ನೀ ಬಾ, ನೀ ಬಾ, ನೀ ಬಾ. ತರ ತರ ಪುಷ್ಪಗಳಿಂದ ನಿನ್ನ
ಇಸ್ರೇಲ್ ವಿಶೇಷವಾದ 171ನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಲ ಜನ್ಮ ಜಯಂತಿ ಅಂಗವಾದ ವಿಶೇಷವಾದ ಇಸ್ರೇಲ್ ಮನ್ನಡಿ ಎಂಗ್ಲು ಮಾತ ಬೆನರ ಬೈದ. ಐಟ್ಲೊಂಜಿ ಖುಷಿದಾದ ಬನ್ನಾಗ ಎಂಗ್ಲೊಂಜಿ ಮಾತ ಮಾತ ಬಂದು ಒಟ್ಟು ಸೇರೊಂದು ಇನಿ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಲ ಒಂಜಿ ಜನ್ಮ ಜಯಂತಿನ ಇಸ್ರೇಲ್ ಮನ್ನಡ ಆಚರಣೆ ಮಲ್ತೊಂದುಲ್ಲ. ಐತೊಟ್ಟುಗು ದೇವರ್ನ ಪ್ರಸಾದ ಒಟ್ಟು ಒಟ್ಟು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಲ್ದ. ಬಾರಿ ಖುಷಿ ಆವೊಂದುಂಡು, ಪೆರ್ಮೆ ಆವೊಂದುಂಡು.
ಪದ್ಮಣ್ಣ, ರಡ್ಡು ಪಾತೆರ.
ರಡ್ಡು ಪಾತೆರವೇ. 171ನೇ ವರ್ಷದ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿನ ಜನ್ಮದಿನದ ಅಂಗವಾದ ನಮ್ಮ ಇಸ್ರೇಲ್ ಮಾತೆರ್ಲ ಜಾತಿ ಮತ ಪೂರ ಬರಿಕದೀದು ಪೂರ ಒಟ್ಟಿಗೆ ಸೇರಿದ ಒಂಜಿ ದೇವೆರ್ನ ಒಂಜಿ ಪೂಜಾ ಕಾರ್ಯಕ್ರಮ ಮಲ್ತೊಂದುಲ್ಲ. ಒಂದೇಕ್ ಮಸ್ತ್ ಜನ ವಿದೇದಾಕ್ಲ ಬರೊಂದುಲ್ಲೆರ್. ದೇವೆರ್ನ ಪೂಜೆ ಬೊಕ್ಕ ಅನ್ನ ಸಂತರ್ಪಣೆ ಉಂಡು. ಬಾರಿ ಒಂಜಿ ಪೆರ್ಮೆದ ಒಂಜಿ ವಿಷಯ ಒಂದೊಂಜಿ.
ಅದೇ ಇಸ್ರೇಲ್.
ಖಂಡಿತ, ಒಂಜಿ ಇಸ್ರೇಲ್ ಪ್ರತಿ ಒಂಜಿಲ ಪರ್ಬ ನಮ್ಮ ಆಚರಣೆ ಮಲ್ತೊಂದುಲ್ಲ. ಅಂಚದೊಂಜಿ ಬಾರಿ ಖುಷಿತ ವಿಚಾರ ಒಂದೊಂಜಿ.
ನಮಕ್ ಮಾತೆರೆಗ್ಲ ಒಂಜಿ ಒಟ್ಟು ಸೇರ್ರೆ.
ಖಂಡಿತ, ಒಂಜಿ ಅವಕಾಶ ಎಲ್ಲ ತಿಕ್ಕೊಂದುಂಡು.
ರಾಮ್ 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 ದಶರಥನಂದನ ರಾಮ್ ರಾಮ್ ರಾಮ್,
ದಶಮುಖ ಮರ್ದನ ರಾಮ್ ರಾಮ್ ರಾಮ್,
ದಶಮುಖ ಮರ್ದನ ರಾಮ್ ರಾಮ್ ರಾಮ್,
ಪಶುಪತಿ ರಂಜನ ರಾಮ್ ರಾಮ್ ರಾಮ್,
ಪಶುಪತಿ ರಂಜನ ರಾಮ್ ರಾಮ್ ರಾಮ್,
ಪಾಪ ವಿಮೋಚನ ರಾಮ್ ರಾಮ್ ರಾಮ್,
ಪಾಪ ವಿಮೋಚನ ರಾಮ್ ರಾಮ್ ರಾಮ್,
ರಾಮ ರಾಮ.
ರಾಮಚಂದ್ರರೆಂಬ ದಶರಥ ಸುತಾನಿಗೆ, ರಾಮಚಂದ್ರರೆಂಬ ದಶರಥ ಸುತಾನಿಗೆ, ಸತ್ಯಭಾಮೆಯ ಗೋಪಾಲ ಕೃಷ್ಣನಿಗೆ, ಸತ್ಯಭಾಮೆಯ ಅರಸ ಗೋಪಾಲ ಕೃಷ್ಣನಿಗೆ.
ಒಂದು ಪಾಯಸನೇ, ಒಂದು ಪಾಯಸ, ಸಾಗದ ಪಾಯಸ, ಅಂಚನೆ ರವೆ ಲಾಡು, ಬೊಕ ಬುಂದಿ ಲಾಡು, ಅಂಚನೆ ಸಿರ ಉಂಡು.
ಈ ಒಂದು 170ನೇ ಶ್ರೀ ನಾರಾಯಣ ಗುರುಗಳ ಈ ಒಂದು ಜನ್ಮದಿನೋತ್ಸವದ ಪ್ರಯುಕ್ತ ಇಸ್ರೇಲ್ನಲ್ಲಿ ನಾವೆಲ್ಲರೂ ಒಂದು ಪುಟ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಂಜೆಯ ತಂಪಿನ ಹೊತ್ತಿನಲ್ಲಿ ನೀವೆಲ್ಲರೂ ಸೇರಿದ್ದೀರಿ.
ಅಂಚನೆ ನಮ್ಮ ರಾಜೇಶ್ ಅಣ್ಣ ಬೇರೆ
ಮದ್ಮೆ.
ಬೇರೆ ಮದ್ವೆ. ಬೇರೆ ಮದ್ವೆ.
ಬಾರಿ ಬಂಗೋಡ್ ಸಟ್ಟಾಯಿನಿ, ಬಾರಿ ಬಾರಿ ಬಂಗೋಡ್ ಸಟ್ಟಾಯಿನಿ.
ಬಾರಿ ಅಪರೂಪ ಸುವರಿಜಿಯರು ಬೇರೆ.
ಬಾರಿ ಬಂಗೋಡ್ ಸಟ್ಟಾಯಿನಿ.
ಬೇರೆ ಆರೆಗೆ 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 ಮದ್ವೆ ನವೆಂಬರ್ ಆರ್ನ ಫಿಕ್ಸ್ 2ನೇ ತಾರೀಕು.
ನವೆಂಬರ್ 23. ಅವು ಸ್ವರಾಜ್ ಮೈದಾನ ಏರ್ಲ ಬರೋದು.
ಗೋಧುಲಿ ಲಗ್ನ.
ಇನ್ನಿತ ದಿನ ನಮ್ಮ ಮಾತೆಲ್ಲ ಸೇರಿದು ಒಂಜಿ ಗುರುನಾರಾಯಣ ಜಯಂತಿ 171ನೇ ವರ್ಷದ ಜಯಂತಿಯನ್ನು ಮಲ್ತೊಂದುಲ್ಲ. ಇಸ್ರೇಲ್ದ ಮಾತ ಬಾಂಧವ್ಯರು ಸೇರ್ದು ನಮ್ಮ ಒಂಜಿ ಪೊರ್ಲುದ ಈ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲ. ಅಂಚಾರ್ದಾರ ಮಾತೆರ್ನ ಲೆಕ್ಕೊಂಡೆ ಯಾನೊಂಜಿ ಶುಭಾಶಯ ಪನೊಂದುಲ್ಲೆ ಗುರುನಾರಾಯಣ ಜಯಂತಿ.
ಮಾತೆಲ್ಲ ಬಲಸೊಂದುಲ್ಲೇರು ಅನ್ನ ಪ್ರಸಾದನು. ಪ್ರಸಾದ, ಅನ್ನ ಪ್ರಸಾದ. ದೇವರ್ನ ಪೂರ ಬಲಸರೆ ಹೊಂದಿದ್ದೇವೆ. ದೇವರನ್ನ ಪ್ರಸಾದ ಮಾಡ್ರಿಗೆ ಮಾತೆಲ್ಲ ಜವನಿಯರು ಉಂತುದೆರ್.
ಎಲ್ಲರ ಮನೆಯಲ್ಲಿ ಒಂದೊಂದು ಖಾದ್ಯವನ್ನು ಮಾಡಿ ಸಿಹಿ ತಿನಿಸುಗಳನ್ನು ಒಟ್ಟು ಸೇರಿಸಿ
ಮೇನ್ ಮೇನ್ ಕುಕ್ಕು ಮೇರೆ ಇನ್ನಿತ ಅನ್ನ ಪ್ರಸಾದದ ಆರ್ಗನೈಸರ್ ಮೇರೆ. ರಾಜೇಶ್ ನೀರ್ನೇನ ಸ್ವೀಟಾ?
햇살이 너무 좋았어. 그냥 모두.
ನಮ್ಮ ಇನ್ನಿತ ಪೂಜೆ ಆಂಡ್ ಬಾರಿ ಪೊರ್ಲುಡೆ ಪೂಜೆ. ಸಸನ್ನ ಎಂಚಾಂಡ ಪೂಜೆ ಪುರ?
ಅನ್ನ ಪ್ರಸಾದ ಎಲ್ಲ ಭಾರಿ ಪೊರ್ಲಾತನ, ಮಾತ ವ್ಯವಸ್ಥೆ ಶಿಸ್ತು ಭಾರಿ ಲಾಯ್ಕ್ ಆತು.
ಬಾರ್ಲಾಯ್ಕ.
ಭಾರಿ ಲಾಯ್ಕ್ ಆತು. ಸ್ವೀಟ್ಸ್ ಬತ್ತನ, ಅನ್ನ ಪ್ರಸಾದ ಬತ್ತನ.
ಒಂಜಿ ಜನ ಏತಾವ ಭಕ್ತರು? 100 ಪ್ಲಸ್, 100 ಪ್ಲಸ್. ಎಂಚಾಂಡ್ ಪೂಜೆ ಎಂಚಾಂಡ್?
ಬಾರಿ ಪೊರ್ಲುಡು ಮಾತ ಭಕ್ತ ಮಂದಿರ ಇಸ್ರೇಲ್ದ ಸಹಕಾರ ಅವರು ಯಶಸ್ವಿಯಾದ ಇಂಥ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿನ 171ನೇದ ಈ ಒಂಜಿ ಜಯಂತಿ ಕಾರ್ಯಕ್ರಮವನ್ನು ಬಾರಿ ವಿಶೇಷವಾದ ಬಾರಿ ಅಚ್ಚುಕಟ್ಟಾದ ನಡಪುರ ಸಹಾಯ ಮಲ್ದಿರು. ಮಾತ ಭಕ್ತ ಮಂದಿರ ಸೊಲ್ಮೆನ ಸಂದೇಶ ಮಲ್ತದಲ್ಲ.
ಬಾರಿ ಖುಷಿ ಆಂಡ್.
ಬಾರಿ ಪೊರ್ಲಾಂಡ್. ಮಾತ ಅಚ್ಚುಕಟ್ಟಾದ ಪೂರ ಕಾರ್ಯಕ್ರಮ ಎಡ್ಡೆ ಯಶಸ್ವಿ ಆದ. ವನಸ್ಲ ಬಾರಿ ಶೋಕು. ಮಾತೆಲ್ಲ ಪ್ರತ್ಯೇಕವಾದ ಅಕಲಕ ಇಲ್ಲಡು ಒಂಜೊಂಜಿ ಬಗೆಯ ಖಾದ್ಯನ ಮಲ್ತೊಂಬ ಇದ್ದೇರೆ. ಅಕಲಿಗೆ ಮಾತ್ರ ಭಗವಂತೆ ಬ್ರಹ್ಮಶ್ರೀ ನಾರಾಯಣ ಗುರು ಎಡ್ಡೆ ಮಲ್ಪಡ್ ಬಂದು ಎಂಗ್ಲ ಸಮಿತ ವತಿಯಿಂದ ಸೊಲ್ಮೆನ ಸಂದೇಶ ಮಲ್ತೊಂದಲ್ಲ.
ಬೊಕ ಮಾತೆರೆಗ್ಲ ನಾರಾಯಣ ಗುರುನ ಜನ್ಮದಿನದ ಶುಭಾಶಯ.
ಮಾತೆರೆಗ್ಲ ಮಾತೆರೆಗ್ಲ ಬ್ರಹ್ಮಶ್ರೀ ನಾರಾಯಣ 71ನೇ ಜಯಂತಿ ಅಂಗವಾದ ಶುಭಾಶಯನ ಪಟ್ಟೈತೊಂದಿಲ್ಲ. ಸೊಲ್ಮೆಲು.